Hello guys, welcome to Dimple Boy Kian Lucas YouTube channel. ನಾನು ಸಿಯಾ. ಇವತ್ತು ನಾನು ನಿಮಗೆ ಕಿಯಾನ್ ಹಲ್ಲುಜ್ಜುವ ಕತೆ ಹೇಳುತ್ತೇನೆ. ಒಂದು ಊರಲ್ಲಿ ಒಂದು ಮುದ್ದಾದ ಮಗುವಿತ್ತು. ಆ ಮಗು ಎಷ್ಟು ಮುದ್ದಾಗಿತ್ತು, ಅಷ್ಟೇ ಪೋಖ್ರಿಯಾಗಿತ್ತು. ಆ ಪೋಖ್ರಿಯ ಹೆಸರು ಕಿಯಾನ್. ಒಂದು ದಿನ ಬೆಳಗ್ಗೆ ಕಿಯಾನ ಅಮ್ಮ ಅವನಿಗೆ ಹಲ್ಲುಜ್ಜಲು ಕರೆದರು. ಆದರೆ ಕಿಯಾನ್ ತಾನೇ ಹಲ್ಲುಜ್ಜಬೇಕೆಂತಲೂ ಹಠ ಹಿಡಿದನು. ಕಿಯಾನಿಗೆ ಬೆಳಗ್ಗೆ ಹಲ್ಲುಜ್ಜಿಸುವುದು ತುಂಬ ಕಷ್ಟದ ಕೆಲಸ. ಯಾಕಂದರೆ ಅವನು ಹಲ್ಲುಜ್ಜಲಿಕ್ಕೆ ಅವನ ಅಮ್ಮಗೆ ಬಿಡುವುದೇ ಇಲ್ಲ. ಅವನೇ ಹಲ್ಲುಜ್ಜಬೇಕೆಂತೇಳಿ ಹಠ ಹಿಡಿತಾನೆ. ನೋಡಿ, ಅವನು ಹಲ್ಲುಜ್ಜುವ ರೀತಿಯನ್ನು ನೋಡಿ. ಅದನ್ನು ನೋಡುವಾಗ ತುಂಬ ಕಾಮಿಡಿ ಆಗ್ತದೆ. ಆದರೆ ಅವನು ಹಲ್ಲುಜ್ಜುವ ಬದಲು ಬ್ರಷ್ ಅನ್ನು ಕಚ್ಚುತ್ತಿದ್ದಾನೆ ಮತ್ತು ನೀರನ್ನು ವೇಸ್ಟು ಮಾಡ್ತಾನೆ. ಅವನ ಅಮ್ಮನಿಗೆ ಹಲ್ಲುಜ್ಜು ಅಂತ ಹೇಳಿ ಹೇಳಿ ಸಾಕಾಯಿತು. ಈ ರೀತಿ ಪೋಖ್ರಿ ಹುಡುಗನ ನೀವೆಲ್ಲಾದ್ರೂ ನೋಡಿದ್ದೀರಾ? ಹಲ್ಲುಜ್ಜುವಾಗ ಕೂಡ ಬೇರೆ ಕೆಲಸ ಮಾಡ್ತಾನೆ ನೋಡಿ. ಬಾಚಣಿಗೆ ತೆಗ್ದ, ಕೂದಲು ಬಾಚುವ ಸ್ಟೈಲ್ ನೋಡಿ. ಪೋಖ್ರಿ ಹುಡುಗ, ಪೋಖ್ರಿ ಅಂದ್ರೆ ಪೋಖ್ರಿ. ಕಿಯನ ಅಮ್ಮನ ಅವಸ್ಥೆ ಮಾರೆ. 5 ನಿಮಿಷದಲ್ಲಿ ಹಲ್ಲುಜ್ಜುವುದನ್ನು ಅರ್ಧ ಗಂಟೆ ತನಕ ಮಾಡ್ತಾನೆ. ಪೇಸ್ಟ್ ಕೂಡ ಹಾಕುದಿಲ್ಲ, ಖಾಲಿ ನೀರಲ್ಲೇ ಹಲ್ಲುಜ್ಜುತ್ತಾನೆ. ಖಾಲಿ ನೀರಲ್ಲಿ ಹಲ್ಲುಜ್ಜುವನನ್ನು ಎಲ್ಲಿಯಾದ್ರೂ ನೋಡಿದ್ದೀರಾ? ಇವನು ಮಾಡುವುದನ್ನು ನೋಡಿ ನಗುಬೇಕಾ ಕೂಗ್ಬೇಕಾ ಗೊತ್ತಾಗುದಿಲ್ಲ. ಎಂತ ಮಾಡಬೇಕು ನೀವೇ ಹೇಳಿ. ನೋಡಿ, ಹಲ್ಲುಜ್ಜಲಿಕ್ಕೆ ಎಲ್ಲಿ ಕುತ್ಕೊಂಡಿದ್ದಾರೆ ನೋಡಿ. ಒಳ್ಳೆ ಟೈಮ್ ಪಾಸ್ ಮಾತ್ರ ಕಿಯನ್ನ ತುಂಟಾಟ ನೋಡಲಿಕ್ಕೆ. ನೀವು ಮಾತ್ರ ಈ ಥರ ಹಲ್ಲುಜ್ಜಲಿಕ್ಕೆ ಹೋಗಬೇಡಿ. ನಿಮಗೆ ಇದೇ ಥರದ ವಿಡಿಯೋ ನೋಡಬೇಕಾದಲ್ಲಿ Dimple boy Kian Lucas YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ನಮ್ಮ ಲಾಟ್ಪುಟ್ ಕತೆ ಮುಗಿಯಿತು. ನನ್ನ ಇನ್ನೊಂದು ಕತೆಗೆ ಕಾಯ್ತೀರಿ. ಧನ್ಯವಾದಗಳು.